Truth or dare ಅಂತ ಮೂರು ಜನಕ್ಕೆ ಮೂರು ಪ್ರಶ್ನೆ ಅಷ್ಟೇ ಕೇಳ್ತೀನಿ. ಯಾರು ಡೇರ್ ತಗೋತಾರೋ ಅವ್ರಿಗೆ ನಾನೊಂದು ಚಾಲೆಂಜ್ ಕೊಡ್ತೀನಿ.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮಗೆ ಏನಂತೀರ?
Praveen sir, truth or dare
Dare ತಗೊಂಡ್ರೆ ಅವರಿಗೆ ಒಂದು
ನಾನು
ಚಾಲೆಂಜ್.
ಚಾಲೆಂಜ್ ಕೊಡ್ತಾರೆ.
ಡೇರ್.
ಚಾಲೆಂಜಿಗೆ ರೆಡಿ.
ಆಶಿಕಾ ಅವ್ರಿಗೆ ಓಟ ಸಿನಿಮಾದಲ್ಲಿ ಪ್ರಪೋಸ್ ಯಾರು ಮಾಡಿರ್ತಾರೋ ಗೊತ್ತಿಲ್ಲ, ನೀವು ಮಾಡಿರ್ತೀರೋ ನೀವು ಮಾಡಿರ್ತೀರ, ಬಟ್ ಇಲ್ಲಿ ಲೈವ್ ಆಗಿ ಪ್ರಪೋಸ್ ಮಾಡೋದು.
ಹ್ಞೂ.
ನಾನು ಆ್ಯಕ್ಚುಲಿ ಪ್ರಪೋಸ್ ಮಾಡ್ತಾ ಇರ್ತೀನಿ, ಬಟ್ not directly ಅಲ್ವಾ?
ಹೌದಾ?
ಡೈರೆಕ್ಟಾಗಿ ಪ್ರಪೋಸ್ ಮಾಡ್ತಾ ಇರ್ತೀನಿ. ಏನು
ಕಣ್ಣಲ್ಲೇ.
ರಾಘವನ್ನ ಪ್ರಪೋಸ್ ಮಾಡ್ಬೋದು ಅನ್ಸುತ್ತೆ.
ರಾಘವ್ ಆ್ಯಕ್ಚುಲಿ ಅವರಿಬ್ಬರದು ಆ ಥರದ್ದು ಕೆಮಿಸ್ಟ್ರಿ ಸಿನಿಮಾ ಬಿಲ್ಡ್ ಆಗಿದೆ. Let him do it.
So try ಮಾಡ್ಬೇಕು.
ಏನು ಪ್ರಪೋಸ್ ಮಾಡಬೇಕಾ? ಯಾವ ಥರ
ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಸಿನಿಮಾದಲ್ಲಿ ಹೇಗೆ ಮಾಡಿರ್ತಾರೋ ಹಾಗೆ.
ಹಾಗೆ ಮತ್ತೆ ಮಾಡಿದ್ರೆ ಒಂದು ಸಿನಿಮಾ ಏನಕ್ಕೆ?
ಅದು ಸಿನಿಮಾದಲ್ಲಿ ಬ್ಯೂಟಿ ಇರುತ್ತೆ, ಇಲ್ಲಿ ಜಸ್ಟ್ ಒಂದು
ಸಿನಿಮಾ ಇಲ್ಲ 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 ಸರ್, ಅದು ಸಿನಿಮಾ ಅದು ಯಾಕಂದ್ರೆ ಆ ಸೀನ ನಾವೆಲ್ಲೂ ಟ್ರೈಲರಲ್ಲಿ ಆಗಲೆಲ್ಲೂ ತೋರಿಸಿಲ್ಲ. ಆ ಮೊಮೆಂಟ್ ನೀವು ಅದು ಸಿನಿಮಾದಲ್ಲಿ ನೋಡಿದ್ರೇ ಅದು ಮಜಾ. ಯಾಕಂದ್ರೆ ಅದು ಪ್ರಪೋಸ್ ಮಾಡ್ತೀನಲ್ವೋ ಅದು ಗೊತ್ತಿಲ್ಲ ನಮಗೆ, ಅದು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗೋದು.
ಆಯ್ತು, ಒಂದು ಸೀನ್ ಆದ್ರೆ ಸರ್ ನಿಮ್ದು ಮತ್ತೆ ಆಶಿಕಾ ಅವ್ರದ್ದು ಒಂದು ಸೀನ್ ಆದ್ರೆ ಇರುತ್ತಾ?
ಸರ್ ಸೀನ್ ಮಾಡೋಕ್ಕಲ್ಲ, ಪ್ರಪೋಸ್ ಮಾಡೋಕೆ ಹೇಳಿ ಮಾಡ್ತಾರೆ. ನೀವು ಸಿನಿಮಾ ಥರನೇ ಮಾಡಿದ್ರೆ ನಮ್ಮದು ಕಂಟೆಂಟ್ ಹೊಟ್ಟೋಗ್ಬಿಡುತ್ತೆ.
ಆಯ್ತು ಸರ್, ಒಂದು ಪ್ರಪೋಸ್ ಮಾಡಿ
ಇವರಿಬ್ರು ಬ್ಯಾಚುಲರ್, ಅವ್ರ ಹತ್ರ ಮಾಡಿಸಿ.
ಅಯ್ಯೋ ಅಯ್ಯೋ, ಬ್ಯಾಚುಲರ್
ಕಷ್ಟ ಆಗ್ಬಿಡುತ್ತೆ, ಇವ್ರಿಬ್ರ ಹತ್ರ ಮಾಡಿಸಿ
ಸರ್ ಇದು ಸಿನಿಮಾ ಅಷ್ಟೇ ಸರ್, ಬೇರೆ ಏನಿಲ್ಲ.
ಕರೆಕ್ಟ್.
ಆಯ್ತು, ಪ್ರಪೋಸ್ ಮಾಡಿದ್ರು ಬಿಡಿ. ಓಕೆ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಹಾಂ madam, truth or dare?
Truth. ಈ ತರ ಎಲ್ಲ ನೀವು ಚಾಲೆಂಜ್ ಕೊಡ್ತೀರಾ ಅಂತ ಬೇಡ.
ತಗೊಳ್ಳಿ ನೋಡೋಣ.
ತಗೊಳ್ಳಿ, ಚೇಂಜ್ ಇರ್ಬೋದು.
ನೋಡ್ಬಿಡಿ.
ಹುಡುಗರು ಅಭಿಮಾನಕ್ಕೆ ಹಾರನು ಹಾಕ್ತಾರ, ಹಬ್ಬನೂ ಮಾಡ್ತಾರ, ಬೇಡ ಅನ್ಬಾರ್ದು ನಡಿ.
Okay, dare.
Actually ಚೆನ್ನಾಗಿರೋದು.
ಯಾರಿಗಾದ್ರೂ ಫೋನ್ ಮಾಡಿ ಹಲೋ ಅನ್ಬಾರ್ದು, ಏನು ಅನ್ಬಾರ್ದು, ಡೈರೆಕ್ಟ್ ಸಾಂಗ್ ಹೇಳ್ಬೇಕು.
ಅಯ್ಯಯ್ಯೋ,
ಯಾರಿಗಾದ್ರೆ ಸರ್.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು
ಪ್ರಶಾಂತಿಗೆ ಮಾಡಿ, ಪ್ರಶಾಂತಿಗೆ ಮಾಡಿ, ಮನೇಲಿ ಇರ್ತಾರೆ.
We need reaction. ಆ ಕಡೆ ಏನಾದ್ರು ಕೇಳಿಸ್ಬೇಕು.
ಇಲ್ಲ, ಅವ್ರು ಮನೆ ಬಾಗಿಲಿಂದ ಆಚೆ ಹೋಗ್ಬಿಟ್ಟು ಮಾತಾಡ್ತಾರೆ. ನೀವು ಮಾಡಿ.
ಫೋನ್ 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 ಬೇಕು. ಎಲ್ಲಿ?
ನೋಡಿ, ನೀವಿಬ್ರು ಡೇರ್ ಕೊಟ್ಬಿಟ್ಟು ನನಗೆ ಇವೆಲ್ಲ ಏನೋ ಕ್ವಶನ್ ಕೇಳಿರೋರು ಟ್ರೂತು ಏನೋ ಒಂದು ಹೇಳಿರ್ತಿದ್ದೆ.
ಹಲೋ ಅನ್ಬಾರ್ದು.
ಅದು ಮಾಡ್ಸೋಣ.
ಪ್ರಶಾಂತ್ಗೆ ಮಾಡೋಣ.
ಹ್ಞೂ ಹ್ಞೂ
ಅರೋಮ ಹೌದು,
ಬೇರೆ ಮಾಡಿ, ಆ ಕಡೆಯಿಂದ ರಿಯಾಕ್ಷನ್ ಚೆನ್ನಾಗಿರುತ್ತೆ. ಆ ಕಡೆಯಿಂದ ರಿಯಾಕ್ಷನ್ ನೀವು ಹಾಡ್ತಾ ಇರುವಾಗ ಅವ್ರಿಗೆ ಆಗೋ ರಿಯಾಕ್ಷನ್ನೇ ಮಜಾ.
ಬೇರೆಯವ್ರು ಮಾಡಿ ಯಾರಾದ್ರು. Think of someone else.
ನೀವು ಅಮ್ಮಂಗೆ ಮಾಡಿ ಬರೋಣ.
ಫೋನ್ ಎತ್ಬೇಕಲ್ಲ.
ಹ್ಞೂ
ಯಾರಿಗೆ ಮಾಡೋಣ?
ಸುನಿ ಸರ್ ಮಾಡಿ, ಸಖತ್ತಾಗುತ್ತೆ. ಮಾಡ್ಬಿಟ್ಟು ಹಾಡು ಹೇಳಿ.
ಹ್ಞೂ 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 ಮಾಡ್ತಾರೆ. ಯಾರೂ ಇಲ್ಲಾಂದರೆ ಪ್ರಶಾಂತ್ ಸರ್ ಮಾಡ್ಬೋದು, ಅವರು ಫೋನ್ ಎತ್ತಾರೆ ಏನು ಎಮರ್ಜೆನ್ಸಿ ಅಂದರೆ.
ಅಣ್ಣ
ಹಾಂ, it's okay, it's okay.
ಇರ್ಲಿ.
ಹ್ಞೂ
ಸುನಿ ಸರ್ಗ್ ಮಾಡ್ಬಿಟ್ಟು ಯಾವುದು? ಓಕೆ, ಒಂದು ಸುಮ್ಮನೆ ಹೇಳೋಣ.
ಹ್ಞೂ
ಹಲೋ ಏನು ಹೇಳಂಗಿಲ್ಲ, ಡೈರೆಕ್ಟ್ ಸಾಂಗ್,
ಹಲೋ ಅನ್ಬಾರ್ದು, ಡೈರೆಕ್ಟ್ ಸಾಂಗ್
ಸ್ಪೀಕರಲ್ಲಿ ಇರಬೇಕಲ್ಲ?
ಸ್ಪೀಕರ್.
ಹಾಂ, ಸ್ಪೀಕರ್.
ಹಾಂ ಸ್ಪೀಕರ್.
ಹಲೋ.
ಲಡ್ಡು ಬಂದು ಬಾಯಿಗ್ ಬಿತ್ತ.
ಲಡ್ಡು ಬಂದು ಬಾಯಿಗೆ ಬಿತ್ತ.
ಹಲೋ ಮೇಡಮ್, ನಮಸ್ತೆ.
ಹಾಯ್ ಸರ್, ನಮಸ್ತೆ. ಸಾರಿ, ಒಂದು ಇಂಟರ್ವ್ಯೂ ಅಲ್ಲಿದ್ದೆ, ಹಾಡು ಹೇಳಿ ಅಂದ್ರು.
ನಮಸ್ತೆ ಮೇಡಮ್, ಏನ್ ಮೇಡಮ್? ಓಕೆ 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 ನನ್ ಕನ್ಫ್ಯೂಸ್ ಆಗೋಯ್ತು, ಯಾರು ಏನಕ್ಕೆ ಹಿಂಗ್ ಮಾತಾಡ್ತಾರೆ ಅಂತ.
ನಂಗೆ ಎರಡನೇ ಲಿರಿಕ್ಸ್ ಲೈನ್ ಮರ್ತೋಯ್ತು. ಅಲ್ಲ, ನಿಮ್ಗೆ ಕನೆಕ್ಟ್ ಆಗ್ಲಿ ಅಂತ ಲಡ್ಡು ಬಂದು ಬಾಯಿಗೆ ಬಿತ್ತ ಸಾಂಗ್ ಹಾಡೋಣ ಅಂತ ಬಂದೆ.
ಓಕೆ ಓಕೆ
ಎರಡನೇ ಲಿರಿಕ್ಸ್ ಕಂಪ್ಲೀಟ್ಲಿ ಬ್ಲ್ಯಾಂಕ್ ಆಗಿ ಹೋಗ್ಬಿಟ್ಟೆ, ಅದಕ್ಕೆ ನಗಾಡ್ಕೊಂಡು ಸುಮ್ಮನಾಗ್ಬಿಟ್ಟೆ.
ಓಕೆ ಓಕೆ ಯಾವ್ದು ಓಟೋ ಪ್ರಮೋಷನ್
ಹೌದು ಸರ್, ಹೌದು.
ಲೈವಾ?
ಇಲ್ಲ ಇಲ್ಲ ಇಲ್ಲ, recorded.
Okay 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 ಅದೇ ಇದಕ್ ಕೊಡ್ತಾರಲ್ಲ, ಏನ್ ಡೇರ್ ಅಂಡ್ ಆ ರೀತಿನಾ?
ಹಾ, ಟ್ರೂತ್ ಆರ್ ಡೇರ್ ಅಲ್ಲಿ ಡೇರ್ ಹೇಳಿದ್ರು.
Okay okay okay
so ಯಾರಿಗಾರು ಕಾಲ್ ಮಾಡಿ ಹಾಡು ಹೇಳಿ ಅಂದ್ರು, ಅದಕ್ಕೆ ಮಾಡೋಣ ಅಂತ ಮಾಡಿದೆ sir.
thank you, thanks, thank you. Christian ಮಾಡಿದ್ರೆ ಇನ್ನ ಕಂಟಿನ್ಯೂ ಮಾಡಿರೋಣ ಹಾಡು.
ಅಲ್ವಾ? ಛೇ, ಮಿಸ್ ಆಯ್ತು ನಾನು.
ಹೌದು, ಬಟ್
ಸುನಿ ಸರ್ ನೀವು ಕಂಟಿನ್ಯೂ
ನೀವು ಅಲ್ಲ, thank you sir.
ಟ್ರೇಲರ್ ರಿಯಲಿ ಅಮೇಸಿಂಗ್ ಆಗಿದೆ. Vote ಅಂದ್ರೆ ಸೈಫೈ ಸ್ಟೋರೀಸ್ ಕನ್ನಡದಲ್ಲಿ ತುಂಬಾ ಕಮ್ಮಿ ಬಂದಿರೋದು. ಸೊ ಇದು ಇಂಟ್ರೆಸ್ಟಿಂಗ್ ಇದೆ.
Yes yes
ಪ್ಲಸ್ ಆಕ್ಸಿಜನ್, ಅಂದ್ರೆ ಓಟು ಮೀನ್ಸ್ ಆಕ್ಸಿಜನ್ ಇರೋದ್ರಿಂದ ಸೊ ಲೈಫ್ ಬಗ್ಗೆ ಅಂತ ಗೊತ್ತಾಗ್ತಿದೆ, ಅಂದ್ರೆ ಲೈಫ್ ಉಳ್ಸೋದ್ರ ಬಗ್ಗೆ. ಸೊ ನಾನ್ ಕಾಯ್ತಾ ಇದ್ದೀನಿ.
yes yes, so sweet. Thank you sir, thank you so much. And ನೀವು ಆ ಹಾಡನ್ನ ಕಂಟಿನ್ಯೂ ಮಾಡಬೇಕಂತೆ.
Thank you, thank you. ಬರ್ದಿರೋದ್ ನಾನೇ, but men will be men ಅಂತ ಪ್ರೂವ್ ಆಗೋಯ್ತಾ ಆಗುತ್ತೆ. ನಾನ್ ಆಡಿದ್ರೆ ಸರಿ ಗೊತ್ತಿರ್ಲಿಲ್ಲ, ಒಳ್ಳೇದೇ ಆಯ್ತಾ ನಾನು ಆಡಿಲ್ದಿರೋದು.
Okay sir, thank you sir,
Okay,
ಏ Suni Sir,
thanks.
thank you madam, thank you sir.
Praveen ಇದ್ದಾರೆ.
Sir ಅದೇ ಇವಾಗ
Praveen sir, sir ನೀವೆಲ್ಲೂ ಬಾರದ ಹೃದಯ ಆಗಿದ್ರೆ ನಾನು ಪೂರ್ತಿ ಆಡ್ತಿದ್ದೆ.
ಹೌದಲ್ಲ, ನಾನು ಅದನ್ನೇ ಹೇಳೋಣ ಅನ್ಕೊಂಡೆ, ಬಟ್ ಇವಾಗ ಅವ್ರಿಗೆ ಇದ್ದಿದ್ದು ಡೇರಿದು,
ಹಾ, ಓಕೆ ಓಕೆ.
ಹ್ಞೂ
ಅವ್ರಿಗೆ ಬಂದ್ರೆ ನಿಮಗೆ ಕಾಲ್ ಮಾಡ್ತಾರೆ ಬಿಡಿ ಸರ್, ಅವಾಗ ಆಡ್ತಾರೆ.
ನಾನಾಗಿದ್ರೆ ಅದೇ
Okay sir, thank you.
Thank you madam. Good good Praveen sir, good.
Bye bye.
Sir, bye sir.
Okay, ನಾನು ಎರಡನೇ ಲೈನೇ ಮರ್ತೋಗ್ಬಿಟ್ಟೆ.
Thank you. Complete ಮಾಡಿ
Direct Laddu ಬಂದು ಬಾಯಿಗೆ ಬಿತ್ತ ಅಂತ ಹೇಳಿದ್ರು.
sir.
ಹಾಡೇ ಹಂಗಿದೆ ಅದು.
ಅದೇ ಫಸ್ಟ್ ಲಡ್ಡು ಬಂದು ಬಾಯಿಗೆ ಬಿತ್ತ,
ನಾನು ಶಾಕ್ ಆಗೋದು, ಏನು ಹೇಳ್ತಾ ಇದ್ದೀರಾ ಅಂತ.
ಅದೇ ಹಾಡು.
ಸಖತ್ತಾಗಿದೆ,
ಅದು ಇದು ಅವತಾರ ಪುರುಷ.
ಅವತಾರ್ ಪುರುಷ ಅದು ಅದು ಎಲ್ಲ ಆ್ಯಡ್ಸ್ ಎಲ್ಲ ಸೇರ್ಕೊಂಡು ಒಂದು ಸಾಂಗ್ ಮಾಡಿದ್ರಲ್ಲ.
ಚೆನ್ನಾಗಿದೆ.
ರನ್ನಿಂಗ್ ಕೂಡ ಚೆನ್ನಾಗಿ, ಥಿಯೇಟರ್ ಕೂಡ ಓಡ್ತಿದೆ ಸಿನಿಮಾ. ಅವತಾರ.
ಹೌದೌದು, ಇವಾಗ ಕರೆಂಟ್ಲಿ ರೈಟ್.